ಲೇ ಗೌರಿ, ಗೌರಿ.
ಬಂದೆ ಕಣತೆ, ಒಂದ್ ನಿಮಿಷ. ಏನತೆ, ಕರ್ದ್ರಾ?
ಏನೇ ಮಾಡ್ತಿದ್ದೆ ಒಳಗೆ? ಓ, ಯೋಟ್ ಹೋಗಿರುವ ಆನಲ್ಲ ಹೂ ಅನ್ನಲ್ಲ.
ಇಲ್ಲ ಕಣತೆ, ಬತ್ತೀನಿ ಒಂದ್ ನಿಮಿಷ ಅಂತ ಅಂದೆ.
ಸೀಮೆಗಿಲ್ದೋಳು ಯಾವಾಗ ಅನ್ಬಿಟ್ಲು ಕಾಣೆ. ನಂಗೆ ಕೇಳಿಸಿರ್ಲಿಲ್ವಾ ನೀನು ಅಂದ್ರೆ? ಇಲ್ಲದೆ ಸುಳ್ಳು ಹೇಳೋದ್ ಬೇರೆ ಕಲ್ತೋಳೆ ಸುಳ್ಳಿ.
ಇಲ್ಲ ಕಣತೆ, ನಾನು ಅಂದೆ.
ಆಯ್ತು ಬಿಡ್ನೆ, ಹೇಳಿದ್ದ 50 ಸರಿ ಹೇಳ್ತಾಳೆ ಹಂಗೆಯ. ಏನ್ ಅಡ್ಗೆ ಮಾಡ್ತಿದ್ಯಾ? ಅಲ್ಲೇ ಬೆಳಗ್ಗೆನೆ ಎದ್ಬಿಟ್ಟು ನಾನೇನೋ ಹೇಳಿಲ್ಲ ಸರಿ, ಪಾಪ ನಮ್ಮ ಅಕ್ಕಯ್ಯ ಬೆಳಗ್ಗೆನೆ ಹೊಂಟೋಳೆ. ಹಾ, ನೀನು ಏನ್ ದಬಾಕ್ತಿದ್ದೆ ನೀನು ಎದ್ದ ತಕ್ಷಣನೇ? ಏನೋ ನಮ್ಮ ಅಕ್ಕಂಗೆ ಅಡುಗೆ ಮಾಡ್ಕೊಡ್ಬೇಕು ತಾನೆ ನೀನು?
ಮಾಡಕ್ಕೆಲ್ಲ ಇಟ್ಟಿದ್ದೆ ಕಣತೆ. ಅತ್ತೆನೆಯ ದೊಡ್ಡತೆ ಕೇಳಲೇ ಇಲ್ಲ, ಒಂಟೆ ಬಿಡ್ತು ಒಂದೇ ಸಮನಕ್ಕೆ. ಅದಕ್ಕೆ ನಾನು ಸುಮ್ಮನಾಗೋದೆ. ಕಾಪಿ ಒಂದು ಕಾಯಿಸ್ಕೊಡು ಮಗ ಸಾಕು ಅಂದ್ಬಿಟ್ಟು ಒಂಟಲತೆ ನಿಮ್ ಕಣ್ ಮುಂದೆನೆಯ.
ಸೀಮೆಗಿದ್ದೋಳ್ ಕಡೆ ನೀನು ಹೇಳಿದ್ಕೊಂಡು ಹೇಳದೆ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಿ ಮಾತ್ರ. ಹಾ.
ಹಂಗೇನಿಲ್ಲ ಕಣತೆ.
ಮುಷ್ಟೆ ಬಾಯ ಒಳ್ಳೆ ಅವಳು ಮಾತಾಡ್ದೊಳೆ ಚೆನ್ನಾಗಿ ಕಲ್ತಿದ್ದಿ. ಹಾ, ಈಷ್ಟಿನ ತಕವೆ ಏನು ಉಸಿರು ಬಿಡ್ತಿರ್ಲಿಲ್ಲ, ಇವಾಗೇನು ಚಿಗುರ್ಕೊಬಿಟ್ಟಿದಿ. ಹೋಗ್ಲಿ, ಅಡ್ಗೆ ಏನ್ ಮಾಡ್ತಿದ್ಯಾ?
ಅದೇ ಕಣತೆ, ನೆನ್ನೆ ಹಿಟ್ಟು ರುಬ್ಬಿಕ್ಕಿನಲ್ಲ, ಅದಕ್ಕೆ ದ್ವಾಸೆ ಉಯ್ಯನ ಅಂತ ಅನ್ಕಂಡೆ.
ಯವ್ವ ಯವ್ವ ಯವ್ವ, ಬಿಡು ಬಿಡು. ಏನು ಒತ್ತಿಲೆಯ ಮುದ್ದೆ ಮಾಡೋದ್ಬಿಟ್ಟು ದ್ವಾಸೆ ಉಯ್ಯಾಳಂತೆ ದ್ವಾಸೆಯ. ನಿನ್ ಮಕ್ಕೆ ಉಯ್ಕ ಬಿಡು, ದ್ವಾಸೆ ಸರೋತದೆ. ಅಲ್ಲ ಕಣೆ, ನಂಗೆ BP sugar ಎಲ್ಲ ಅದೇ, ಅನ್ನ ತಿನ್ನಂಗಿಲ್ಲ ಅಂತ ಹೇಳೋ ಡಾಕ್ಟ್ರು. ಅಂತದ್ರಲ್ಲಿ ನೀನು ದ್ವಾಸೆ ಉಯ್ದು ಅಕ್ಕಿ ಅನ್ನ ತಿನ್ಸ್ಬಿಟ್ಟು ನಮ್ಮ ಅತ್ತೆ ಯೋರ್ಸ್ಬಿಡು ನಮ್ಮ ಯಾಕೆ ಅಂತಾನೇನೋ ಅಲ್ವಾ?
ಇಲ್ಲ ಕಣತೆ, ಹಂಗೇನಿಲ್ಲ ಕಣತೆ. ಅವರು ಹೇಳ್ಬಿಟ್ಟು ಹೋದ್ರು ಮೊನ್ನೆ ಅನ್ನೇ ದಿವಸ, ನಾಳೆಗೆ ದಾಸೆ ಮಾಡು ಅಂತ, ಅದಕ್ಕೆ.
ಅವನೊಬ್ಬ ಸರಿಯಾಗಿ ಅವನಿಗ. ಹಾ, ನಿನ್ ತಾಳಕ್ ತಕ್ಕನ ಕುಣಿಯಕ್ಕೆ ಈ ತಕ ನಮ್ಮ ಅಕ್ಕ ಒಬ್ಳೇ ಇದ್ಲು, ಇವಾಗ ಅವನೊಬ್ಬ ಸೇರ್ಕೊಂಬಿಟ್ಟೆ ನಾನು ಅಲ್ವಾ? ಹಾ, ಹೆಂಗೋ ಮಾಡಿ ಇಬ್ರು ಬುಟ್ಟಿಗೆ ಹಾಕೊಂಬಿಟ್ಟಿದ್ಯಾ ಅಲ್ವಾ?
ನಾನೇನತ್ತೆ ಮಾಡಿದೆ? ಯಾವಾಗ್ಲೂ ನನ್ನೇ ಬೈತಿರಲ್ಲ ನೀವು, ನಾನೇನಂತದ್ ಮಾಡಿದ್ದೀನಿ ಇವಾಗ?
ಏನು ಇಲ್ಲ ಕಂತಯಿ, ನೀನೇನು ಮಾಡಿಲ್ಲ, ಎಲ್ಲ ನಾನೇ ಮಾಡ್ಕೊಂಡಿದ್ದು. ನಿನ್ನಂತವಳನ್ನೇ ನಮ್ಮ ಮನೆ ಕರ್ಕೊಂಬಂದ್ಬಿಟ್ಟು ಸೊಸೆ ಮಾಡ್ಕೊಂಡಲ್ಲ, ಅದಕ್ಕೆ ನಾನು ಯಾಕೆ ತಗೊಂಡು ನಾನೇ ಮಾಡ್ಕೋಬೇಕು. ಹೋಗ್ಲಿ ಬಿಡು, ಹಾಳಾಗೋಗ್ಲಿ, ತಕೋಬೋಗ ಅದನ್ನೇ ಒಂದಿಷ್ಟ ತಿಂದು ಸಾಯ್ತೀನ ತಗೆ.
ಅತ್ತೆ, ಇನ್ನ ಪಲ್ಯ ಬೇಯಕ್ಕೆ ಇಟ್ಟಿದ್ದೀನಿ, ದ್ವಾಸೆನ ಉಯ್ಬೇಕು.
ಯವ್ವ ಯವ್ವ ಯವ್ವ, ಕಾಣೆ ಕಣವೆ, ಬಸ್ ಸ್ಟ್ಯಾಂಡ್ ತಕ ಹೋಗಿ ನಮ್ಮ ಅಕ್ಕ ಇನ್ ಬೊತ್ಸೊತ್ಸಿ ಬೊರ ತಕನುವೆ. ಮನೆಗೆ ನಾಷ್ಟ ಮಾಡಿಲ್ಲ ಅಂದ್ರೆ ಎಲ್ಲೋಗ್ ಸಾಯನ ನಾವು, ಎಲ್ಲೋಗ್ನೇ ಸಾಯ್ಬೇಕು ನಾವು. ಹೊಟ್ಟೆ ಯೋಸ್ತ ಹೊಸ್ತದ್ ಗೊತ್ತಾ ನಂಗೆ? ಯಾ ಹೇಳು, ಇವಳು ಸಿಂಗಾರ ಮಾಡ್ಕೊಂಡು ನಿಂತಿದ್ಲೇನೋ ಕನ್ನಡ ಮುಂದೆಗೆ. ಅಡುಗೆ ನಮ್ಮ ಅತ್ತೆ ಪಾಪ BP sugar ಎಲ್ಲ ಐತೆ, 7 ಗಂಟೆಗೆ ಮುಂಚೆಗೆ ಅಡುಗೆ ಕೊಡೋಣ, ನಾಷ್ಟಕ್ಕೆ ಕೊಡೋಣ ಅನ್ನೋ ಜ್ಞಾನ ಇಲ್ಲ ಅಲ್ವಾ ನಿಂಗೆ? ಜ್ಞಾನ್ ಗೆಟ್ಟೋಳೆ.
ಇಲ್ಲ ಕಣತೆ, ಮಾಡ್ಬೇಕು ಅಂತಾನೆ ಇದ್ದೆ, ಆಟೋತಿಗೆ ಗ್ಯಾಸ್ ಖಾಲಿ ಆಗ್ಬಿಡ್ತು.
ಓಹೋ, ಗ್ಯಾಸ್ ಖಾಲಿ ಬಿಟ್ಟಿದ್ ಗ್ಯಾಸೇ. ಇನ್ಮೇಲೆ ಗ್ಯಾಸು ಪಾಸು ಏನು ತರ್ಸಲ್ಲ, ಒಲೆಗೆ ಅಡುಗೆ ಮಾಡು. ಒಲೆ ಒಲೆ ಹಚ್ಚಕ್ ಬತ್ತದೋ ಬರಲ್ವೋ? ಅದನ್ನು ಬರಲ್ಲ ಅಂತ ಹೇಳ್ಗಿಲಿ ಆಮೇಲೆ.
ಇಲ್ಲ ಕಣತೆ, ಒಲೆ ಚೆನ್ನಾಗಿ ಹಚ್ತೀನಿ, ಒಲೆ ಹಚ್ಚಿ ಅಡ್ಗೆ ಮಾಡಕ್ ಬರ್ತದೆ. ಆದ್ರೆ ಒತ್ತಾಗೋಯ್ತದ ಕಣತೆ ಒಲೆಲ್ಲ ಅಡ್ಗೆ ಮಾಡಕ್ ಹೋದ್ರೆ.
ಓ, ಆಲೆಯ 2,500 ರೂಪಾಯಿ ಆಗೈತೆ ಗ್ಯಾಸು. ಅದರಲ್ಲಿ ನಿಂಗೆ ತಿಂಗಳ ತಿಂಗಳ ಗ್ಯಾಸ್ ತಂದು ಕೊಟ್ಬಿಟ್ಟು ಅಡುಗೆ ಮಾಡವಂತ ಕೊಡ್ಬೇಕಾ? ನೇ, ಇನ್ಮೇಲೆ ಮನೆಗೆ ಗ್ಯಾಸ್ ತರಲ್ಲ ನಾವು, ಸರಿನೇ? ಏನೋ ನನ್ನ ಕೈಲಿ ಒಲೆ ಹಚ್ಚಕ್ಕಾಗಿಲ್ಲ, ಉರ್ಬೇಕಾಯ್ತಿಲ್ಲ ಅಂದ್ಬಿಟ್ಟು ನನ್ನ ಮಗ ಗ್ಯಾಸು ಅಂತ ತಂದ್ಕೊಟ್ಟ. ಅದು ನಿನ್ಗೇನಾಗೈತೆ? ಗಟ್ಮುಟ್ಟಾಗಿದ್ದಾನೆ, ಮುಚ್ಕೊಂಡು ಒಲೆಗೆ ಅಡುಗೆ ಮಾಡು.
ಸರಿ ಕಣತೆ, ಆಯ್ತು.
ಆಯ್ತು ಆಯ್ತು, ಬಂತು ಅನ್ಕೊಂಡು ಇಲ್ಲೇ ನಿಂತ್ಕೊಂತೀಯೋ, ಏನಾನ ಬೇಸ್ ಹಾಕ್ತೀಯೋ?
ಮಾಡ್ಕೊಂಬತ್ತೀನಿ ಒಂದ್ ನಿಮಿಷ ಕಣತೆ. ಇನ್ನ ಸೌದೆ ಹುಡಿಕೊಂಬಂದು ಒಲೆ ಹಚ್ಬೇಕಲ್ಲತ್ತೆ, ಅದಕ್ಕೆ.
ಅಯ್ಯೋ ಬುಡವ, ಒಂದ್ ನಿಮಿಷದಲ್ಲಿ ನೀನು ಸೌದೆ ಹುಡಿಕೊಂಬಂದು ಒಲೆ ಹಚ್ಚಿ ನಂಗೆ ದ್ವಾಸೆ ಕೊಡದ್ರಲ್ಲಿ ಕೋಳ್ ಕೂಗ್ತದೆ. ಹೋಗು, ಪಕ್ಕದ ಮನೆ ಇವಾಗ ಯಾವ್ದಾರ ಮನ್ಗೋಗಿ ದೋಸೆ ಉಯ್ದಿದ್ಯೋ ಉಯ್ದಿಲ್ವೋ ಇನ್ನ ಹೆಂಚಿಕ್ಕಿದಿ ಒಲೆ ಮೇಲೆ, ಗ್ಯಾಸ್ ಮೇಲೆ?
ಇಲ್ಲ ಕಣತೆ, ಪಲ್ಯ ಮಾಡ್ತಿದ್ದೆ, ಆಟೋತ್ಗೆ ಗ್ಯಾಸ್ ಖಾಲಿ ಆಗ್ಬಿಡ್ತು.
ಸರಿ, ಇನ್ನೇನು ಹಿತ್ಲಲ್ಲಿ ಸೌದೆವೆ ತಕೊಂಬಂದ್ಬಿಟ್ಟು ಒಲೆ ಹಂಗು ದಿನ ಹಂಗು ಹಿಂಗು ಒರೆಸ್ತಿರ್ತಿಯಲ್ಲ, ಹೋಗು ಒಲೆ ಮೇಲ್ಬಿಟ್ಟು ಹೆಂಚಿಕ್ಬಿಟ್ಟು ಉಯ್ಯೋಗ್ ದೋಸೆ. ಹೊಟ್ಟೆ ಸಾಸ ಹೆಂಗಾಗೈತೆ ನಂಗೆ.
ಸರಿ ಕಣತೆ, ಆಯ್ತು, ಒಂದ್ 5 ನಿಮಿಷ ತಗೊಂಬಂದ್ ಕೊಡ್ತೀನಿ.
ಹೋಗ್ನೇ ಜಲ್ದು, ಸಾಯಂಕಾಗೈತೆ ಹೊಟ್ಟೆಸ್ತು ನಂಗಂತೂ. ಅಯ್ಯೋ, BP sugar doctor ಹೇಳೋರೆ 7 ಗಂಟೆಗೆಲ್ಲ ನಾಸ್ತ ತಿನ್ಕೊಂಬಿಡು ಅಂತ. ಅಯ್ಯೋ, ಈ ಮುಂಡೆ ಮಕ್ಕಳು ನಮಗೆ ನೆಟ್ಟಗೆ ಕೂಳ್ಬೇಸಾಗ್ತವೆ ಕಾಣೆ ಕಣವೆ, ಎಲ್ಲನ ಮಾಡೇ ಬರೆ, ಏನು ಮಾಡಕ್ಕಾಯ್ತದೆ? ಏಯ್ ಹೋಗ್ನೆ, ನಿನ್ಕೊಂಡು ಕಣಿ ಕೇಳ್ತಾಳೆ ಇಲ್ಲಿ. ಸೌದೆ ಇತ್ಲಗವೆ, ತಕೊಂಬಂದು ಅಡ್ಗೆ ಮಾಡು. ಹಾಂ, ಅದು ನನ್ನ ಗಂಟೆ ಹುಡ್ಕೊಂಡ್ ಕುತ್ಕೊಂಬೇಡ. ಕಾಣೆ ಕಣವೆ, ಎಲ್ಲನ ಮಾಡೇ ಬರ. ಅದೇನು ಅಂತ ಹೋಗಿ ಈ ಸೊಸೆ ಅಂತ ತಂದ್ಬಿಟ್ನು. ನಾವು ಹಣೆ ಬರ್ವೇ ನಟ್ಕಿಲ್ಲ. ಹೆಂಗೋ ನಾನು ನನ್ನ ಮಗ ಇದ್ದಾಗ ಖರ್ಚಿರ್ಲಿಲ್ಲ, ಹೆಂಗೋ ಅದು ಇದು ಮಾಡ್ಕೊಂಡು ಮೂರು ದಿವಸ ಸಾರಾಗ್ಲಿ ಉಣ್ಕೊಂತಿದ್ದು. ಇವಾಗ ಇವಳು ಬೇರೆ ಬಂದೋಳೆ, ಅಯ್ಯೋ ತರ್ತರದ್ ಮಾಡಿಕೊಂಡು ನಮ್ಮ ಮನೆ ದ್ರೇಶನೆಲ್ಲ ಖಾಲಿ ಮಾಡ್ತಾಳೆ ಕಿತ್ತೋದೋಳು. ಆಲೆಯ ಗ್ಯಾಸ್ ಖಾಲಿ ಮಾಡೋಳಲ್ಲ, ತೊಂದೆ 2 ತಿಂಗಳಾಗಿಲ್ಲ. ಅವ್ವ ಯವ್ವ ಯವ್ವ, ಮನೆ ಬಿಡ್ತಾಳೆ ಇವಳು. ಏನೋ ನನ್ ಗತಿ ಕಾಣಿಸ್ಬೇಕಣವ, ಸಾಕಾಗೋಯ್ತು ನಂಗಂತೂ. ಏ ನನ್ನ ಮಗ ಯೋಟು ಅಂತ ದುಡಿತಾನೆ.
ಇವ ಏನ್ ಮಾಡ್ತಿದ್ದೀವ?
ಏ ಮಾಡ್ಲಿ, ಇಲ್ಲಿ ಕುಕ್ರು ಬಡ್ದಿರ್ತ ಕಾಣಲ್ವ ಕಣಿಗೆ?
ಅಯ್ಯೋ, ಅದ್ ಯಾಕವ ಹಂಗಾಡ್ತೀಯ? ಇವ ದೊಡ್ಡವ ಅಲ್ಲೆಲ್ಲೋ ಇಳ್ಕೊತಂತೆ, ಹೋಗ್ಲಿವಂತೆ ಬೆಂಗ್ಳೂರ್ಗೆ. ಫೋನ ಮನೆಗೆ ಬಿಟ್ಟು ಹೋಗಿತ್ತಂತೆ.
ಆಗಲೇ ಹೋಗತ್ತಾಗೆ, ಅವಳು ನೆಟ್ಟು ಮಾಡೋಳತ್ತಾಗೆ. ಫೋನ ತಕೊಂಡೋಗಿಲ್ವೇ? ಅಯ್ಯೋ, ಒಳ್ಳೆ ಅಕ್ಕಯ್ಯ ಇವಳೊಬ್ಳತ್ತಾಗೆ. ನಿಂಗೆ ಹೆಂಗ್ ಗೊತ್ತಾಯ್ತು?
ಯಾರ ಕೈಲೋ ಫೋನ್ ಮಾಡ್ಸಿತ್ತು.
ಅಯ್ಯೋ, ಸಾರಿ ಸಾರಿ ಬುಡತ್ತಾಗೆ. ಸರಿ ಆಯ್ತು, ಅಲ್ಲೆಲ್ಲೋ ಇರ್ಬೇಕು, ಫೋನ್ ಹುಡುಕೊಡ್ತೀನಿ ಇರು. ಯಾಲೇ ದೂರ ಹೋಗ್ಬಿಟ್ಟಿದ್ಲಂತ ಹೆಂಗಂತೆ? ಏ ಇಲ್ಲ, ಮುಂದಿನ ಸ್ಟಾಪ್ನಾಗ ಇಟ್ಕೊಂಡು ಇಳ್ಕೊಂಡಿರ್ಬೇಕು ಅಲ್ವಾ?
ಹ್ಞೂ ಕಣವ.
ಅಯ್ಯೋ ಪುಣ್ಯ ಆಗಿತ್ತಿ ಅವಳುವ. ಹೋಗ್ಬೇಡ ಹೋಗ್ಬೇಡ ಅಂದ್ರುವೆ ಆಲೆ ಹೋಯ್ತಾವಳೆ ಮಗಳು ಮನ್ಗೆ. ನಮ್ಮ ಮನೆಗೆ ಮತ್ತೆ ಇರಕ್ಕಾಕಿಲ್ಲ ಅವಳಿಗೆ. ಏನೋ ನಮ್ಮ ಕೈ 3 ದಿನ ಇರ್ಲಿ ಅಂದ್ರೆ ಆಲೆ ಅಲ್ಲಿಗೆ ನಗಿತಾವಳೆ ಹೋಗೋತ್ತಾಗೆ. ಸರಿ ಆಯ್ತು, ಆ ಟೇಬಲ್ ಮೇಲೆ ಇರ್ಬೇಕು ನೋಡು ಫೋನ್ ಅವಳ್ದು, ತಕೋ.
ಹ್ಞೂ, ಹಂಗೆಯೇ ಗ್ಯಾಸ್ ತುಂಬಿಸ್ಕೊಂಬತ್ತೀನಿ ಕಣವ.
ಇವನೇ ಗ್ಯಾಸ್ ತುಂಬಿಸ್ಕೊಂಬತ್ಯಾ? ನೇ ಹೋಗ್ಲೆ, ದುಡ್ಡೇನು ಹಂಗೆ ಬಂದತ್ತ? ಪೇ ಮಾಡ್ದಿಂದ ಉದುರ್ತದೆ ನನಗೆ. ಅವಳು ಒಲೆಲ್ಲ ಅಡುಗೆ ಮಾಡ್ತಾಳೆ, ಗ್ಯಾಸು ಪಾಸು ಎಲ್ಲ ತಂದ್ಕೊಡ್ಬೇಡ ನೀನು, ಮುಚ್ಕೊಂಡು ನಡಿ ಮುಂದಕ್ಕೆ.
ಏ, ಅದ್ಯಾಕವ ಹಂಗಾಡ್ತಿದ್ಯಾ? ಊರಾಗಿರೋರೆಲ್ಲ ಗ್ಯಾಸ್ನಾಗ ಮಾಡ್ತಾರೆ, ನಿಂದೇನವ ನಿಂದು ಒಲೆಗೆ ಅಡುಗೆ ಮಾಡಕೈತದೆ? ಒಂದ್ ಗಂಟೆ ಐತೆ, ಸುಮ್ಕೊ. ಅವಳು ತಾನೇ ಹೆಂಗ್ ಮಾಡ್ತಾಳೆ?
ಅಯ್ಯೋ ಮುಂಡೆ ಮಗ್ನೆ, ನೇ ಹೋಗ್ನೆ ತಿಕ್ಕ ಮುಚ್ಕೊಂಡು. ಅಲ್ಲೇ ಹೆಂಗ್ ವಹಿಸ್ಕೊಂಬಂದ ನೋಡು ಏನ್ರನ. ಅಲ್ಲೇ ಗ್ಯಾಸ್ ಖಾಲಿ ಆಗೈತಂತ ನಿಂಗೆ ಯಾರು ಹೇಳ್ದರು?
ಆವಾಗಲೇ ಗೌರಿಗೆ ಫೋನ್ ಮಾಡಿದ್ದೆ, ದೊಡ್ಡವನ್ ಫೋನ್ ಮನೆಗೈತಂತ, ಆವಾಗ ಹೇಳಿಲ್ವು.
ಓಹೋ, ಬಾರಿ ಇದ್ದಿ ಕಣ ನೀನು ಮುಂಡೆ ಮಗ್ನೆ. ನಿನ್ನೇನೋ ಅನ್ಕೊಂಡಿದ್ದೆ ನಾನು. ಯಾಂಟ್ರಿಗೆ ಭಾರಿ ಸಪೋರ್ಟ್ ಮಾಡ್ತಿ ಕಣ ನೀನು. ಮುಚ್ಕೊಂಡು ಹೋಗು, ಒಲೆಗೆ ಒಲೆ ಹಚ್ಚು, ಒಲೆಯಲ್ಲಿ ಅಡುಗೆ ಮಾಡ್ತಾಳೋಳು. ಅಲೆ ಗ್ಯಾಸ್ ತಂದ್ಕೊಡ್ಲ ಅಂತ ಏನು ಚೆನ್ನಾಗಿ ಕೇಳ್ತೀನಿ ನೋಡಲೆ. ನನಗೇನುವ ಅವಾಗ ಗಟ್ಮುಟ್ಟಾಗಿರ್ಲಿಲ್ಲ, ನಾವೇ ಬೇಸ್ಕೊಂಡು ತಿನ್ಬೇಕಿತ್ತಲ್ಲ. ಏನೋ ಗ್ಯಾಸ್ ಅಂತ ತೋರ್ಸ್ಕೊಂಡೆ ಹಂಗಂತ ಹೇಳ್ಬಿಟ್ಟು ಯಾಕೆ ಅವಳಿಗೆ ಒಲೆ ಹಚ್ಚಿ ಅಡುಗೆ ಮಾಡೋಕ್ಕಾಗಿಲ್ವಂತೆ? ಮುಚ್ಕೊಂಡು ಹೋಗು, ಮಾಡ್ತಾಳೆ. ಸಾವಿರದ ಎಷ್ಟು ಅಂತ ಹೇಳ್ತೀಯ, ಆಟೋ ದುಡ್ಡು ಕೊಟ್ಟು ಗ್ಯಾಸ್ ತಂದ್ಬಿಟ್ಟು ತಿನ್ನೋದೇನ ಆಟವಾಗೆ ಐತೆ. ಮುಚ್ಕೊಂಡು ಹೋಗು, ಒಲೆಗೆ ಬೇಸಾಕ್ತಾಳೆ.
ಒಳ್ಳೆ ಕತೆ ಕಣವ ನಿಂದು. ಅಲ್ಲ ಕಣವ, ಒಲೆ ಏಟ ತಕ್ಕಂತ ಮಾಡ್ತಾಳವ ಅವಳ್ತಾನೆಯೇ. ಈ ಮಳೆಗಾಲದಲ್ಲಿ ಸೌದೆ ಎಲ್ಲ ಎಲ್ಲಿ ಎಲ್ಲಿಂದ ಹುಡ್ಕೊಬತ್ತೀರ ಅಡ್ಗೆ ಮಾಡಕ್ಕೆ? ಏನ್ ಮಾತು ಅಂತ ಆಡ್ತೀವ ನೀನು? ಸುಮ್ ಕೂತ್ಕೋ, ಒಂದ್ ಗ್ಯಾಸ್ ತಗೊಂಬತ್ತೀನಿ, ಹೆಂಗನೇ ಇರ್ಲಿ ಆತದೆ.
ಅವ್ವ ಮುಂಡೆ ಮಗನೇ, ಯಾಂಡ್ರು ನಾವು ವಯಸ್ಕ ಬರದೆ ಬಾರಿ ಕಲ್ತಿದ್ದಿ ಕಣ ನೀನು. ನಿನ್ನೆ ಏನೋ ಅನ್ಕೊಂಡಿದ್ದೆ, ಲೋಪ ನನ್ನ ಮಗನೇ, ಕಿತ್ತೋದನ್ ಮಗನೇ. ಮಾಲೆಯ ಅವಳು ಮದುವೆ ಬಂದು 3 ತಿಂಗಳಾಗಿಲ್ಲ, ಆಲೆಯ ಯಾಂಡ್ರು ಯಾಂಡ್ರು ಸರಗಿಟ್ಕೊಂಡ್ ತಿರ್ಗಕ್ ಮಾಡಿದಿಲ್ಲ ನೀನು. ಮುಂದಕ್ಕೆ ನಾನು ನೋಡ್ಕತಿಲ್ಲ ನೀನು. ಯಾವ್ದನ ಅನಾಥಾಶ್ರಮಕ್ಕೆ ತಗೊಂಡೋಗಿ ಬಿಟ್ಬಿಡ್ತೀನಿ ನೀನು ಅಂತ ನನ್ನ ಮಗನೇ ನೀನು.
ಥೂ, ಹೋಗ ಬತ್ತಾಗೆ, ಅದು ಯಾಕೊಳೆ ಹಂಗೆ ಆಡ್ತೀನಿ ನೀನು? ಅಲ್ಲ ಕಣವ, ಇವಾಗ ನಾನು ಏನಂದೆ ಅಂತ ಹಂಗಾಡ್ತೀನಿ ನೀನು? ಅಯ್ಯೋ, ಒಳ್ಳೆ ಕರ್ಮ ಕಣವ ಅತ್ತಾಗೆ. ಆಯ್ತು ಬಿಡು, ಬೇಡ. ಯಾವ ಗ್ಯಾಸ್ ತುಂಬಿಸ್ಕೊಂಬ್ರಲ್ಲ, ಏನು ತುಂಬಿಸ್ಕೊಂಬ್ರಲ್ಲ, ಏನಾರ ಮಾಡ್ಕೊ ಹೋಗಿ. ನಂಗೆ ಬೆಳಗ್ಗೆ ಹೊತ್ತು 7 ಗಂಟೆ ಹೊತ್ತಿಗೆಲ್ಲ ನಾಷ್ಟ ತಂದು ಕೊಡ್ಬೇಕು ಅಷ್ಟೇ ನಂಗೆ.
ಆ 7 ಗಂಟೆ ನಿಂಗೆ ನಾಷ್ಟ ಆಗಿರ್ಬೇಕು ಅಂದ್ರೆ ನನ್ನ ಕೇಳ್ತಲ್ಲ, ಹೋಗಿ ನೀನು ಅಂಡ್ರು ಕೇಳ್ಕೊ.
ಅಲ್ಲ ಕಣವೆ, 7 ಗಂಟೆ ಹೊತ್ತಿಗೆ ಅವಳಿಗೆ ಅಡುಗೆ ಮಾಡಕ್ಕಾಯ್ತದೆ ಒಲೆಗೆ? ನೀನೇ ಯೋಚನೆ ಮಾಡುವ. ಸುಮ್ ಕೂತ್ಕೊಂಡು ನೀನು. ಒಂದು ಗ್ಯಾಸ್ ತಂದ್ರೇನು ಮನೇನು ಇದಾಗ ಹೋಗು ಮುಳ್ಕೋಗಲ್ಲ.
ಲೇ ನಿಂತ್ಕೊಳ್ಳಿ. ಅಯ್ಯವ್ವ ಭಗವಂತ ಹೋಗತ್ತಾಗೆ. ಅಲೇ ಈ ನನ್ನ ಮಗ ಅವ್ವ ಅವ್ವ ಅನ್ಕೊಂಡಿದ್ದೋನು ಆಲೆ ಅಂಡ್ರು ಸಾರ್ಗಾರ್ಕೊಂಡ್ ತಿರ್ಗಾಕ್ ಶುರು ಮಾಡೋನಲ್ಲ ಇವನು. ನನ್ನ ಬಾಳಿಸ್ತಾನೆ ಇವನು. ಆ ಅವ್ವ ಇಲ್ಲ ಕಣವೆ, ನನ್ನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಬಿಡ್ತಾನೆ. ಆ ಅದೇನು ತಲೆ ಸವರೋಳೋ ಏನು ಕತೆನೋ ಮುಂಡೆ ಮಗಳು ನನ್ನ ಸೊಸೆ. ನನ್ನ ಮಗ ನನ್ನ ಮಾತೇ ಕೇಳ್ತಿಲ್ವಲ್ಲಪ್ಪ, ಅದೇನು ಮಾಟ ಮಾಡ್ಬಿಟ್ಟೋಳು. ಅಯ್ಯೋ ಭಗವಂತ ಹೋಗು, ನಮ್ಮ ಅಕ್ಕನು ಹಂಗೆ ಆಡೋಳು. ಹಾಂ, ನಮ್ಮ ಅಕ್ಕಂಗೂ ಅದೇನು ಮಾಟ ಮಾಡ್ಬಿಟ್ಟಿದ್ಲು ದೇವ್ರೇ.
ಯವ್ವ, ಅದು ಯಾಕವ ಊರವ್ರಿಗೆಲ್ಲ ಕೆಲ್ಸ ಹಂಗೆ ಬಡ್ಕತಿದ್ದಿ? ಕೂತ್ಕೊಳ್ಳವ ಸುಮ್ಮನೆಗೆ.
ಹ್ಞೂ ಕಣ್ರಪ್ಪ, ಹ್ಞೂ ಎತ್ತು ಒತ್ತು ಸಾಕಿ ಆ 9 ತಿಂಗಳು ಸೊಲ್ವಿದ್ಕೆ ಇವಾಗ ಸುಮ್ಮನೆ ಕುತ್ಕೊಳ್ಳವ ನಂಗೆ ಆಗ್ಬಿಟ್ಟೆ ಅಲ್ವಾ ನೀನು? ಆಯ್ತು ಬಿಡಪ್ಪ, ನೀನು ಹಂಗೆ ಎಂಡ್ರು ಹೆಂಗೆ ಹೇಳ್ತಾಳೋ ಹಂಗೆ ಕೇಳ್ಕೊಂಡಿರು ನೀನು. ನನ್ನ ಮಾತು ಕೇಳಲೇ ಬೇಡ. ಅಯ್ಯೋ ಭಗವಂತ, ಎಂತ ಕಾಲ ಬಂತಪ್ಪ. ಥೂ ಹೋಗತ್ತಾಗೆ. ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.